ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ತಮ್ಮಲೇ ನೋಡಿರ್ತೀರ ಏನು ಬಗ್ಗೆ ಮಾತಾಡಬಹುದು ಅಂತ. ಯಾಕಂದರೆ ಇವಾಗ ಸಮ್ಮರ್ ಟೈಮ್ ಆಗಿರೋದ್ರಿಂದ ಎಲ್ಲರೂ ರಜೆ ಇದೆ, ಎಲ್ಲಿಗೆ ಹೋಗಬೇಕು ಎಲ್ಲಿಗೆ ಬರಬೇಕು ಅಂತಂದೆಲ್ಲ ಯೋಚನೆ ಮಾಡ್ತಾ ಇರ್ತೀರಲ್ಲ, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಅಂದರೆ ಚಿತ್ರದುರ್ಗದಲ್ಲಿ ಮತ್ತು ಕೋಲಾರದಲ್ಲಿ ಅವೆರಡರಲ್ಲಿ ನನಗೆ ಗೊತ್ತಿರೋ ಹಾಗೆ ಟೂರಿಂಗ್ ಪ್ಲೇಸ್ ಯಾವಿದೆ ಅಂತಂದು ನಾನು ವೀಡಿಯೋ ಮಾಡ್ತಾ ಇರೋದು. ಅದ್ರ ಬಗ್ಗೆ ಹೇಳ್ತೀನಿ, ಗೊತ್ತಿಲ್ಲದಿರೋದು ಹೇಳಲ್ಲ, ನಾನು ಹೋಗಿರೋದಾಗಲಿ ನನಗೆ ಗೊತ್ತಿರೋದಾಗಲಿ ಹೇಳ್ತೀನಿ. ನನಗೆ ಗೊತ್ತಿಲ್ಲದೆ ಇರೋದು ನೀವು ನೋಡೋರ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನನಗೂ ಯೂಸ್ ಆಗುತ್ತೆ ಅಂತಂದು ಹೇಳ್ತಾ ಇರೋದು. ಅಂದರೆ ನನಗೆ ಗೊತ್ತಿರೋದು ನಾನು ಹೇಳ್ತೀನಿ, ನಿಮಗೆ ಗೊತ್ತಿರೋದು ನೀವು ಕಮೆಂಟ್ ಮೂಲಕ ತಿಳಿಸಿ. ಕೋಲಾರದಲ್ಲಿ ನಾನು ನೋಡ್ದಂಗೆ ಅಂತರಗಂಗೆ ಒಂದಿದೆ, ಅದು ಬಿಟ್ಟರೆ ಅಂತರಗಂಗೆಯಲ್ಲಿ ಬೆಟ್ಟ ಇದೆ ಅಷ್ಟೇ, ಮೇಲ್ಗಡೆ ಶಿವನ ದೇವಸ್ಥಾನ ಇದೆ. ಅಂದರೆ ಅಲ್ಲಿ ಚೆನ್ನಾಗಿದೆ, ಅಂದರೆ ಕೋತಿಗಳು ಕಾಟ ಜಾಸ್ತಿ ಅಲ್ಲಿ. ಅಂಗಡಿಗಳು ಒಂದೆರಡು ಮೂರೇ ಇರ್ಬೋದು ಅಲ್ಲಿ ಅಂಗಡಿಗಳು. ಅಂದರೆ ಕೆಳಗಿದೆ, ಮೇಲೆ ಬೆಟ್ಟ ಹತ್ತಿ ಹೋಗ್ತೀವಲ್ಲ ಅಲ್ಲಿ ಒಂದೇ ಎರಡು ದಾರಿಯಲ್ಲಿ ಸಿಗಬಹುದು. ಕೆಳಗೆ ಜಾಸ್ತಿ ಅಂಗಡಿಗಳಿವೆ. ಅಲ್ಲಿ ಫುಲ್ ಕಾಡಿದೆ ಬೆಟ್ಟದಲ್ಲಿ, ಫುಲ್ಲು ಗಿಡ ಮರ. ಅಂದರೆ ಸಾಯಂಕಾಲ ಟೈಮ್ ಹೋದರೆ ಚೆನ್ನಾಗಿರುತ್ತೆ, ನೇಚರ್ ಆಗಲಿ ವಾತಾವರಣ ಆಗಲಿ ತುಂಬ ಚೆನ್ನಾಗಿದೆ. ಅಂದರೆ ಆದಷ್ಟು 6 ಗಂಟೆ ಒಳಗೆ, 5, 4:30, 5 ಗಂಟೆ 6 ಗಂಟೆ ಹಂಗೆ ಹೋಗಿ ಬನ್ನಿ. ಸ್ವಲ್ಪ ಕತ್ಲಾದ್ಮೇಲೆ ಯಾರೂ ಹೋಗಬೇಡಿ. ಚೆನ್ನಾಗಿದೆ ಬೆಟ್ಟದಲ್ಲಾಗಲಿ. ಅಂದರೆ ಅಲ್ಲಿ ಪ್ರಾಣಿಗಳೆಲ್ಲ ಇದ್ದಾವೇನೋ ಅಷ್ಟೊಂದು ಗೊತ್ತಿಲ್ಲ, ನಾವು ಹೋದಾಗ ನೋಡಿಲ್ಲ. ಕೋತಿಗಳು ಮಾತ್ರ ತುಂಬ ಇದ್ದಾವೆ. ಅಷ್ಟೊಂದು ಯಾರು ನೀರು ಬಿಟ್ಟರೆ ಏನೂ ತಗೊಂಡೋಗ್ಬೇಡಿ, ಅಂದರೆ ಕೋತಿಗಳು ಕಾಟ ಜಾಸ್ತಿ, ಏನೂ ತಿನ್ನೋಕ್ಕೋಗಲ್ಲ. ಈ ಬ್ಯಾಗ್ಸು, ವ್ಯಾನಿಟಿ ಬ್ಯಾಗ್ಸು ಆ ಥರ ಏನಾದರೂ ಇದ್ದರೂ ಕಸ್ಕೊಂಡು ಹೋಗ್ಬಿಡ್ತವೆ. ಇನ್ನೊಂದು ಮೊಬೈಲು ಹುಷಾರು, ಸೆಲ್ಫಿ ಏನಾದರೂ ಹೊಡ್ಕೊತೀರಲ್ಲ ಅವರು ಹುಷಾರು, ಮೊಬೈಲನ್ನು ಕಸ್ಕೊಂಡು ಹೋಗ್ತವೆ ಕೋತಿಗಳು. ಆದ್ದರಿಂದ ಇಲ್ಲೇ ಕೋಲಾರದಲ್ಲಿ ಅಕ್ಕಪಕ್ಕ ಆದರೆ ಕೈವಾರದಲ್ಲಿ ತಾತಯ್ಯನ ಮಂಟಪ ಆಗಿರ್ಬೋದು, ಬೆಟ್ಟ ಆಗಿರ್ಬೋದು, ಅಲ್ಲೇ ಸುತ್ತಮುತ್ತ ದೇವಸ್ಥಾನಗಳು ಇದೆ. ಅಲ್ಲಿ ಕೈವಾರದಲ್ಲಿ ಬೇಕಿದ್ದರೆ ಹೋಗಬಹುದು. ಅದು ಬಿಟ್ಟರೆ ಇಲ್ಲೇ ಪಕ್ಕದಲ್ಲಿ ಇದು ಕೋಟಿಲಿಂಗೇಶ್ವರ ಇದೆ. ಅಂದರೆ ಇಲ್ಲೇ ನಿಯರ್ ಬೈ ಅಕ್ಕಪಕ್ಕದಲ್ಲಿ ಹೇಳ್ತಾ ಇರೋದು ಕೋಟಿಲಿಂಗೇಶ್ವರ ಇದೆ. ಅದು ಬಿಟ್ಟರೆ ಕೈಲಾಸಗಿರಿ, ಅದು ಅಷ್ಟೊಂದು ನನಗೆ ಗೊತ್ತಿಲ್ಲ, ಕೇಳಿದ್ದೀನಿ ಇದೆ ಅಂತ, ಎಲ್ಲಿದೆಯೋ ಗೊತ್ತಿಲ್ಲ ಅಷ್ಟೊಂದು ನನಗೆ ಡೆಫಿನೆಟಾಗಿ. ಅದು ಬಿಟ್ಟರೆ ಇಲ್ಲೇ ಆವನಿ ಬೆಟ್ಟ ಅಂತಿದೆ. ಆ ಬೆಟ್ಟದಲ್ಲಿ ನಾನು ಹೋಗಿಲ್ಲ, ಬೆಟ್ಟ ಚೆನ್ನಾಗಿದೆ ಅಂತಂದು ಹೇಳಿದ್ದಾರೆ. ಆವನಿ ಬೆಟ್ಟ ಅಂತ ಕೋಲಾರದಲ್ಲೇ ಆವನಿಗೆ ಹೋದರೆ ಆವನಿ ಬೆಟ್ಟ ಗೊತ್ತಾಗುತ್ತೆ. ಅದು ಬಿಟ್ಟರೆ ಇನ್ನು ಗೊತ್ತಿರೋ ಪ್ಲೇಸ್ಗಳು ಅಷ್ಟೊಂದು ನನಗೆ ಗೊತ್ತಿಲ್ಲ. ತುಂಬ ಬಿಸಿಲಿದೆ ನೋಡಿ, ಟೆರೆಸ್ ಮೇಲೆ ಬಂದಿದ್ದೀನಿ, ತುಂಬ ಬಿಸಿಲಿದೆ. ಕೆಳಗೆ ಮಕ್ಕಳು ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಾರೆ, ಇಲ್ಲಿಗೂ ಬರ್ತಾರೆ ಇನ್ನು 5 ನಿಮಿಷ ಹುಡುಕೊಂಡು, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ.
ನಿಮಗೆ ಅಂದರೆ ಈ ಸಮ್ಮರ್ ಟೈಮಲ್ಲಿ ಎಲ್ಲರೂ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅಂದ್ಕೊಂಡಿರ್ತೀರಲ್ಲ, ಹೋಗಬೇಕು ಅಂದ್ಕೊತೀವಿ, ಯಾವ ಪ್ಲೇಸ್ ಕವರ್ ಮಾಡಬೇಕು ಯಾವ ಪ್ಲೇಸ್ ಬಿಡಬೇಕಂತ ಗೊತ್ತಾಗಲ್ಲ. ಆದ್ದರಿಂದ ಹೇಳಿದ್ದು ಯೂಸ್ ಆಗುತ್ತೆ ಅಂತಂದು ಈ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಿತ್ರದುರ್ಗದಲ್ಲಿ ಹೇಳೋದಾದರೆ ಕೋಟೆಗೆ ಈ ಟೈಮಲ್ಲಿ ಹೋಗೋಕ್ಕೆ ಸರಿ ಅನಿಸಲ್ಲ. ಹೋಗೋದಾದರೆ ಸಾಯಂಕಾಲ ಇಲ್ಲಿ ಮಾರ್ನಿಂಗೇ ಹೋಗಬೇಕು. ಒಂದು 6 ಗಂಟೆ ಹಂಗೆ ಬೆಳಿಗ್ಗೆ ಹೋದರೆ 10 ಗಂಟೆ ಅಷ್ಟೊತ್ತಿಗೆ ವಾಪಸ್ ಬರ್ಬೋದು. ಅಲ್ಲಿಗೆ 10 ಗಂಟೆ ಅಷ್ಟೊತ್ತಿಗೆ ಫುಲ್ಲು ಬಿಸಿಲಿರುತ್ತೆ. ಅಲ್ಲಿಗೆ ಫುಲ್ಲು ಟಯರ್ಡ್ ಆಗಿರುತ್ತೆ ನಿಮಗೆ ಬಿಸಿಲು ಇರೋದ್ರಿಂದ. ಅಂದರೆ ಕೋಟೆ ಅಲ್ವಾ, ಕಲ್ಲಿನ ಕೋಟೆ ಆಗಿರೋದ್ರಿಂದ ಚಿತ್ರದುರ್ಗದಲ್ಲಿ ಫುಲ್ಲು ಬಿಸಿ ಹೊಡೆಯುತ್ತೆ. ಆದ್ದರಿಂದ ಅದು ಬಿಟ್ಟರೆ ಆಡುಮಲ್ಲೇಶ್ವರ ಇದೆ. ಆಡುಮಲ್ಲೇಶ್ವರದಲ್ಲಿ ಅದೇ ಬೆಟ್ಟದಲ್ಲಿ ಪ್ರಾಣಿಗಳು ಪಕ್ಷಿಗಳು ಇದ್ದಾವೆ. ಅಷ್ಟು ಬಿಟ್ಟರೆ ಫುಲ್ ಕಾಡಿದೆ. ಬೆಟ್ಟದಲ್ಲಲ್ವ ಫುಲ್ ಕಾಡು ಥರ ಅನಿಸುತ್ತೆ, ಚೆನ್ನಾಗಿದೆ ಅದೂ ಆಡುಮಲ್ಲೇಶ್ವರ. ಇನ್ನೊಂದು ಮುರುಗೇಶ ಮಠ ಇದೆ. ಮಠದಲ್ಲಿ ಗೊಂಬೆಗಳು ನೋಡ್ಬೋದು. ಏನು ಹಿಂದೆ ಕಾಲದಲ್ಲಿ ನಮ್ಮ ತಾತ ಅಜ್ಜಂದ್ರೆಲ್ಲ ಇದು ಪಂಚಾಯಿತಿ ಮಾಡೋದಾಗಿರ್ಬೋದು, ಅಥವಾ ನೇಗಿಲು ಉಳೋದಂತ ಗೊತ್ತಾಗುತ್ತೋ ಇಲ್ಲೋ ಗೊತ್ತಿಲ್ಲ ನಿಮಗೆ, ನನಗೆ ಗೊತ್ತಿರೋಷ್ಟು ಹೇಳ್ತೀನಿ ನಮ್ಮ ಭಾಷೆಯಲ್ಲಿ. ಈ ನೇಗಿಲು ಉಳೋದಾಗಿರ್ಬೋದು, ಬಿತ್ತನೆ ಮಾಡೋದಾಗಿರ್ಬೋದು, ಆ ಥರ ಗೊಂಬೆಗಳ್ನ ಮಾಡಿಬಿಟ್ಟು ಅಲ್ಲಿ ಇಟ್ಟಿದ್ದಾರೆ. ಸೇಮ್ ನೋಡಿದರೆ ಏನೋ ಮನುಷ್ಯರೇನೋ ಇರೋದು ಅನ್ನೋ ಫೀಲ್ ಬರುತ್ತೆ. ಆ ಥರ ಗೊಂಬೆಗಳು ಮಾಡಿ ಮುರುಗೇಶ ಮಠದಲ್ಲಿ ಇಟ್ಟಿದ್ದಾರೆ. ಈ ದಾವಣಗೆರೆ NH 4 road ಇದೆಯಲ್ಲ, ಆ ರೋಡ್ ಪಕ್ಕದಲ್ಲೇ ಇದೆ. NH 4 road ಪಕ್ಕದಲ್ಲೇ ಇದೆ. ಯಾರು ಕೇಳಿದರೂ ಹೇಳ್ತಾರೆ ಮುರುಗೇಶ ಮಠ ಅಂತಂದು. ಇವಾಗೇನು ರೂಟ್ ಮ್ಯಾಪ್ ಹಾಕ್ಕೊಂಡು ಹೋದರೂ ಬರುತ್ತೆ. ಆದ್ದರಿಂದ ಆಮೇಲೆ ಹಿಂದಿನ ಕಾಲದಲ್ಲಿ ಯಾವ ಥರ ಪದ್ಧತಿ ಇತ್ತು, ಮಗು ನಾಮಕರಣ ಆಗಿರ್ಬೋದು, ಅಲ್ಲಿ ಏನು ಮದುವೆ ಯಾವ ಥರ ಮಾಡ್ತಾಯಿದ್ರು, ಒಂದು ಪ್ರೆಗ್ನೆಂಟಲ್ಲಿರುವಾಗ ಒಂದು ಮಗು ಹುಟ್ಟಿದಾಗ ಯಾವ ಥರ ಆಚರಿಸ್ತಾಯಿದ್ರು ಅನ್ನೋ ಬಗ್ಗೆ ಅಲ್ಲಿ ಮಾಡ್ತಾಯಿದ್ದಾರೆ. ಅಂದರೆ ಗೊಂಬೆಗಳಿದೆ. ಆವಾಗಿನ ಆಚಾರ ಹಿಂಗಿತ್ತು, ಈ ಥರ ಪಂಚಾಯಿತಿ ಮಾಡ್ತಾಯಿದ್ರು, ಈ ಥರ ಅವರು ವ್ಯಾಯಾಮ ಕಸರತ್ತು ಅಂತೀವಲ್ಲ ಆ ಥರ ಮಾಡ್ತಾಯಿದ್ರು ಅಂತಂದೆಲ್ಲ ಅದರಲ್ಲಿದೆ. ಆ ಥರ ಗೊಂಬೆಗಳು ಮಾಡಿ, ಅಂದರೆ ಹಿಂದಿಂದೆಲ್ಲ ನೆನಪಿಗೆ ಬೇಕಲ್ವ, ಆ ಥರ ಹಸು ಆಗಿರ್ಬೋದು, ಎತ್ತಾಗಿರ್ಬೋದು. ಎತ್ತು ಎತ್ತು ಅಂದರೆ ಅರ್ಥ ಆಗುತ್ತೆ ಇಲ್ಲೋ ಗೊತ್ತಾಗ್ತಿಲ್ಲ. ಎತ್ತುಗಳಾಗಿರ್ಬೇಕು ಇರಬಹುದು. ಅಂದರೆ ನೇಗಿಲು ಉಳೋಕ್ಕೆ ಎತ್ತು ಬೇಕಲ್ಲ, ಎತ್ತು, ಎತ್ತಿನ ಗಾಡಿ. ಆಮೇಲೆ ಕೆಲವೊಂದು ಪಕ್ಷಿಗಳು ಪ್ರಾಣಿಗಳು ಇದ್ದಾವೆ. ಸ್ವಲ್ಪ ಪಾರ್ಕ್ ಇದೆ, ಪಾರ್ಕು ತುಂಬ ಚೆನ್ನಾಗಿದೆ. ಅಲ್ಲೇ ಒಂದು ಮಂಟಪ ಇದೆ, ಮಂಟಪನೂ ತುಂಬ ಚೆನ್ನಾಗಿದೆ. ಅಲ್ಲಂದರೆ ಇದು ಕ್ವಿಜ್ ಥರ ನಡೆಯುತ್ತೆ, ಆವಾಗ ಹೋದರೆ ಚೆನ್ನಾಗಿ ಆಟ ಆಡೋಕ್ಕೆಲ್ಲ ಎಲ್ಲ ಚೆನ್ನಾಗಿರುತ್ತೆ. ಇವಾಗ ಸಮ್ಮರ್ ಟೈಮಲ್ಲಿ ಹೋಗೋರಿಗೆ ಯೂಸ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದಷ್ಟೇ. ಪ್ಲೇಸು ನೆನಪಿದೆ, ಆ ಪ್ಲೇಸು ಹೆಸರು ಮರ್ತೋಗ್ಬಿಟ್ಟಿದೆ.
ಕೆಯಿಂದನೋ ಕರಾವಳಿನೋ ಏನೋ ಒಂದು ಪ್ಲೇಸ್ ಇದೆ. ಆ ಪ್ಲೇಸ್ ಹೆಸರು ಮರ್ತೋಗ್ಬಿಟ್ಟಿದೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ಅಲ್ಲಿ ಒಂದು ಹೊಳೆ ಇದೆ ಅಷ್ಟೇ, ಏನಿಲ್ಲ. ಆ ಪ್ಲೇಸ್ ಹೆಸರು ನೆನಪಾಗ್ತಾ ಇಲ್ಲ, ನೆನಪಿತ್ತು ಈ ಕ್ಷಣಕ್ಕೆ ಮರ್ತೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ನನ್ಗೆ ಅಷ್ಟರಲ್ಲಿ ತುಂಬ ಇಷ್ಟ ಆಗಿದ್ದು ಪ್ಲೇಸ್ ಅಂದರೆ ಕೋಟೆ, ಅಂದರೆ ಚಿತ್ರದುರ್ಗ ಕಲ್ಲಿನ ಕೋಟೆ ಮತ್ತು ಮುರುಗೇಶ ಮಠ. ಅಂದರೆ ತುಂಬ ಚೆನ್ನಾಗಿದೆ ಮುರುಗೇಶ ಮಠದಲ್ಲಿ. ನಾನು ಒಂದು ಸರಿ ಹೋಗಿದ್ದೀನಿ ಅಷ್ಟೇ, ತುಂಬ ಚೆನ್ನಾಗಿದೆ. ಅಂದರೆ ಬೆಳಗ್ಗೆ ಟೈಮೇ ಹೋಗಬೇಕು, ಬಿಸಿಲಲ್ವ, ಆದ್ದರಿಂದ. ಇಲ್ಲ ಸಾಯಂಕಾಲ ಟೈಮ್ ಹೋದ್ರೂ ನಡೆಯುತ್ತೆ. ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಅಲ್ಲಲ್ಲಿ ಮೈಂಟೆನೆನ್ಸ್ ಆಗಿರ್ಬೋದು ಎಲ್ಲ ಚೆನ್ನಾಗಿದೆ. ಅಲ್ಲಿ ಚೆನ್ನಾಗಿದೆ ಅಂದರೆ ನಾವು ಹಿಂದಿನ ಕಾಲದಲ್ಲಿ ಏನು ಪದ್ಧತಿಗಳು ಆಚರಣೆ ವಿಚಾರಣೆ ಇರ್ತವೋ ಅದೆಲ್ಲ ಒಂಥರ ಕೆತ್ತನೆ ಮಾಡಿಬಿಟ್ಟು ಗೊಂಬೆಗಳ ಮುಖಾಂತರ ತಿಳಿಸಿದ್ದಾರೆ. ಈ ಥರ ಆಚರಣೆ ಮಾಡ್ತಾಯಿದ್ರು, ಈ ಥರ ನೇಗಿಲು ಉಳ್ತಾಯಿದ್ರು, ಬಿತ್ತನೆ ಈ ಥರ ಮಾಡ್ತಾಯಿದ್ರು, ಫಸ್ಲು ಈ ಥರ ಬರ್ತಾಯಿತ್ತು, ಆಮೇಲೆ ಮಂಕಿಗಳ್ದು ಕಿವಿ ಮುಚ್ಕೊಳೋದು, ಬಾಯಿ ಮೂಗು ಅದು ಒಂದಿದೆ. ನೆನಪಿರೋಷ್ಟು ಹೇಳ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ ಇದು ಬಿಟ್ರಿ ಅಂತಂದು. ಇಲ್ಲಿಗೆ ಒಂದು ವರ್ಷ ಆಗಿರ್ಬೋದೇನೋ, ಒಂದು ವರ್ಷ 2 ವರ್ಷ ಆಗಿರ್ಬೋದು ಮುರುಗೇಸ್ವಾಮಿ ಮಠಕ್ಕೆ ಹೋಗಿ ನಾನು. ಅವರು ಏನು ಹೇಳೋಕ್ಕೆ ಟ್ರೈ ಮಾಡಿದ್ದಾರೆ ಅಂದರೆ, ನೋಡ್ದವ್ರಿಗೆ ಏನು ಸೂಚನೆ, ಅದರಿಂದ ಏನು ಅರಿವಾಗುತ್ತೆ ಅಂದರೆ ಏನು ತಿಳ್ಕೊಬಹುದು ಅಂದರೆ, ನಮ್ಮ ಪದ್ಧತಿಗಳಾಗಿರ್ಬೋದು, ನಮ್ಮ ಆಚಾರ ವಿಚಾರ, ಹಿಂದೂಗಳಲ್ಲಿ ಏನು ಆಚಾರ ವಿಚಾರ ಇರ್ತವೋ, ಆವಾಗಿನ ಕಾಲದಲ್ಲಿ ಅವ್ರು ಯಾವ ಥರ ಇರ್ತಿದ್ರು, ಅವರ ಬಟ್ಟೆ ಆಗಿರ್ಬೋದು, ವೇಷಭೂಷಣ ಆಗಿರ್ಬೋದು, ಅವರು ಅಂದರೆ ಅವ್ರ ಲೈಫ್ ಸ್ಟೈಲ್, ಇವಾಗ ನಾವು ಹೇಳ್ತೀವಲ್ಲ ನಮ್ಮ ಲೈಫ್ ಸ್ಟೈಲ್ ಅಂತ, ಆ ಥರ ಅವರು ಇರ್ತಾ ಇದ್ದಿದ್ದ ರೀತಿ ನಿಯಮಗಳಾಗಿರ್ಬೋದು, ಅವೆಲ್ಲ ಇವಾಗ ಹೇಳೋದಕ್ಕೂ ಚಿತ್ರ ಮಾಡಿ ತೋರ್ಸೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತಲ್ಲ, ಆ ಥರ ಒಂದು ಪ್ರಯತ್ನ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಇನ್ನೊಂದು ಕೋಟೆಯಲ್ಲಿ ಫಸ್ಟು ಹೋಗ್ತಾ ಒಂದು ಸ್ವಲ್ಪ ಕೊಳ ಇದೆ, ಎಣ್ಣೆ ಕೊಳ. ಹೋದರೆ ಗೊತ್ತಾಗುತ್ತೆ ನಿಮಗೆ, ನಾವು ಹೇಳಿದ್ರೆ ಅಷ್ಟೊಂದು ಅರ್ಥ ಆಗಲ್ಲ. ಹೋಗ್ತಾ ಕೊಳ ಇದೆ, ಹಾಗೆ ಆ ಕಲ್ಲಾಗಿರ್ಬೋದು, ಆ ಕಲ್ಲಿನ ಜೋಡಣೆ ಅಂದರೆ ಚಿತ್ರದುರ್ಗ ಕಲ್ಲಿನ ಕೋಟೆಯಲ್ಲಿ ಕಲ್ಲಿನ ಜೋಡಣೆ ಆಗಿರ್ಬೋದು, ಅವರು ಬಳಸ್ತಾ ಇದ್ರಲ್ಲ ಏನು ನೀರಾಗಿರ್ಬೋದು, ಅವ್ರ ಎಣ್ಣೆ ಆಗಿರ್ಬೋದು, ಯಾವ ಥರ ಸಂಗ್ರಹ ಮಾಡ್ತಾಯಿದ್ರು, ಎಲ್ಲಿರ್ತಾಯಿದ್ರು, ಎಲ್ಲಿ ವಾಸವಾಗಿದ್ದರು, ಮತ್ತು ಅವರು ಈ ಪಿರಂಗಿಗಳೆಲ್ಲ ಬಿಟ್ಟಾಗ ಮಾರ್ಕ್ಗಳು ಹಂಗೆ ಇದೆ ಗೋಡೆ ಮೇಲೆ. ಅದೇನು ಗೋಡೆ ಎಲ್ಲ ಒಡೆದೋಗಿಲ್ಲ, ಯಾಕಂದರೆ ಗೋಡೆ ಅಂದರೆ ಕಲ್ಲಿಂದಲ್ಲ, ಅದು ಮಾರ್ಕ್ ಆ ಥರನೇ ಹಂಗೆ ಇದೆ. ಅದು ಪಿರಂಗಿ ಬಿಡ್ತಾರಲ್ಲ, ಅದು ಆ ಮಾರ್ಕ್ ಹಂಗೆ ಇದೆ. ಹೆಬ್ಬಾಗಿಲಾಗಿರ್ಬೋದು, ರಂಗಯ್ಯನ ಬಾಗಿಲಾಗಿರ್ಬೋದು, ಅಲ್ಲೇ ದೇವಸ್ಥಾನಗಳಿದೆ 2-3. ಅಲ್ಲೇ ಅಷ್ಟೇ ಕೋತಿಗಳು ತುಂಬ ಇದೆ. ಅಷ್ಟೊಂದೇನು ಸ್ನ್ಯಾಕ್ಸು ಏನು ಎತ್ಕೊಂಡು ಹೋಗೋಕ್ಕಾಗಲ್ಲ.
ಆಮೇಲೆ ಹೋಗಿದ್ರೆ ಓಬವ್ವನ ಕಿಂಡಿ, ಕುದುರೆ ಹೆಜ್ಜೆ, ಮತ್ತು ಕುದುರೆ ಹೆಜ್ಜೆ ಮೇಲೆ ಹೋದರೆ ಅಲ್ಲಿ ರಾಮಾಚಾರಿ ಫಿಲಮ್ ನೋಡಿರೋರ್ಗೆ ಗೊತ್ತಾಗುತ್ತೆ. ಲಾಸ್ಟಿಗೆ ರಾಮಾಚಾರಿ ಮತ್ತು ಮಾರ್ಗೆಟು ಒಂದಾಗ್ತಾರಲ್ಲ, ಆ ಪ್ಲೇಸ್ ಇದೆ ಮೇಲ್ಗಡೆ. ಆ ಕುದುರೆ ಮೆಟ್ಲು ಹತ್ತಿ ಮೇಲೆ ಹೋದರೆ ಆ ಪ್ಲೇಸ್ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಅದ್ರ ಕೆಳಗೆ ಅಕ್ಕ ತಂಗಿ ಹೊಂಡ, ಅಲ್ಲಿ ಅವರು ಸೈನಿಕರಾಗಿರ್ಬೋದು, ರಾಜಂದ್ರು ಅಂದರೆ ರಾಜಗಳು ಇರ್ತಾಯಿದ್ರಲ್ಲ, ಅವ್ರಿಗೆ ಮನೆಗಳಾಗಿರ್ಬೋದು, ಅವೆಲ್ಲ ಅಲ್ಲಿದೆ. ಒಂದು ಹಿಂಬಾಗಿಲಿದೆ, ಹಿಂಬಾಗಿಲು ಬಿದ್ದೋಗ್ಬಿಟ್ಟಿದೆ. ನಾನು ಹೋದಾಗ ಬಿದ್ದೋಗಿತ್ತು, ಇವಾಗ ಹೇಗಿದೆಯೋ ಗೊತ್ತಿಲ್ಲ. ಹೋದರೆ ಗೊತ್ತಾಗುತ್ತೆ ಯಾವ ಥರ ಇದೆಯಾ ಅಂತಂದು. ಹೇಳೋದಕ್ಕೂ ನಾವು ಹೋಗಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಒಂದು ಸರಿ ವಿಸಿಟ್ ಮಾಡಿ ನೋಡಿ. ಇಲ್ಲೇ ಅಷ್ಟೇ ಕೋಟಿಲಿಂಗೇಶ್ವರದಲ್ಲಿ ಕೋಟಿಲಿಂಗಗಳು ಇದೆ. ತುಂಬ ಚೆನ್ನಾಗಿದೆ. ಅಲ್ಲೇ ಆಗಲಿ ಬೆಳಿಗ್ಗೆ ಟೈಮ್ ಹೋದರೆ ಚೆನ್ನಾಗಿರುತ್ತೆ. ಬಿಸಿಲಲ್ಲಿ ಅಷ್ಟೊಂದು ನೋಡ್ದಂಗೂ ಅನಿಸಲ್ಲ, ನಮಗೂ ತುಂಬ ಆಯಾಸ ಆಗುತ್ತೆ. ಆದ್ದರಿಂದ ಹೇಳಿದ್ದು. ಎಲ್ಲ ಸಿಂಪಲಾಗಿ ಮೈನ್ ಮೈನ್ ಅಷ್ಟೇ ಹೇಳ್ಕೊಂಡು ಹೋಗ್ತಿದ್ದೀನಿ, ಅದಕ್ಕೂ ಕಮೆಂಟ್ ಮಾಡಬೇಡಿ. ಆಮೇಲೆ ಇದು ಏನು ಈ ಕಡೆ ಕೋಲಾರದಲ್ಲಿ ಇಷ್ಟು ಪ್ಲೇಸ್ ಮಾತ್ರ ಗೊತ್ತು ನನಗೆ, ಮತ್ತು ಇನ್ಯಾವ ಪ್ಲೇಸ್ ಇದೆಯೋ ಅಷ್ಟೊಂದು ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಕೋಲಾರ ದೇವಸ್ಥಾನ ಇದೆ, ಅದು ತುಂಬ ಸಾವಿರಾರು ವರ್ಷಗಳ ಹಿಂದೆ ಕಟ್ಟಿರೋ ಒಂದು ದೇವಸ್ಥಾನ, ಚೆನ್ನಾಗಿದೆ, ಅದು ಚೆನ್ನಾಗಿದೆ. ಆಮೇಲೆ ಅಲ್ಲೇ ಸೋಮೇಶ್ವರ ದೇವಸ್ಥಾನ ಇದೆ, ಅದು ತುಂಬ ಚೆನ್ನಾಗಿದೆ. ಅವೆರಡು ನೋಡಬಹುದು ದೇವಸ್ಥಾನಗಳಲ್ಲಿ. ಇನ್ನು ಯಾವ್ಯಾವ ಟೂರಿಂಗ್ ಪ್ಲೇಸ್ ಇದೆಯಾ ಈ ಕಡೆ ನನಗೆ ಗೊತ್ತಿಲ್ಲ. ನೀವು ಕಮೆಂಟ್ ಮಾಡಿದರೆ ನನಗೂ ಹೋಗೋಕೆ ಈಸಿ ಆಗುತ್ತೆ, ನಿಮಗೂ ಈಸಿ ಆಗಲಿ ಅಂತ ನಾನು ಹೇಳಿದ್ದು. ಚಿತ್ರದುರ್ಗದಲ್ಲಿ ಇಷ್ಟಿದೆ. ಅಲ್ಲೇ ಒಂದು ಸ್ವಲ್ಪ ಮುಂದೆ ಹೋಗ್ತೀವಿ ಅಂದರೆ ದಾವಣಗೆರೆಯಲ್ಲಿ ಇದು ಗ್ಲಾಸ್ ಹೌಸ್ ಇದೆ, ಅದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾನಿನ್ನೂ ಹೋಗಿಲ್ಲ, ಹೋಗಿರೋರು ಹೇಳ್ತಾರಲ್ಲ, ತುಂಬ ಚೆನ್ನಾಗಿದೆ ಅಂತಂದು ಹೇಳಿದರು. ಅಕ್ಕ ಅವರು ಕರೆದಿದ್ರು, ನಾನಿನ್ನೂ ಹೋಗಿಲ್ಲ. ತುಂಬ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ ಈ ವಿಡಿಯೋ. ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಪ್ರತಿದಿನ ಒಬ್ಬರು ಕೇಳ್ತಾಯಿದ್ರಿ ಲೈವ್ ಯಾವ ಯಾವ ಟೈಮಿಗೆ ಬರ್ತೀರಾ ಅಂತ. ಪ್ರತಿದಿನ ಸಾಯಂಕಾಲ ಈವ್ನಿಂಗು ಒಂದು 5ರಿಂದ 7ರೊಳಗೆ ಡೈಲಿ ಲೈವ್ ಮಾಡೋಣ ಅಂತ ಇದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ ಲೈವ್ ಯಾಕೆ ಮಾಡ್ತಿಲ್ಲ, ಯಾಕೆ ಮಾಡ್ತಿಲ್ಲ ಅಂತ. ಅದಕ್ಕೆ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಕಮೆಂಟ್ ಮಾಡುವಾಗ ಎಚ್ಚರ ಇರಲಿ. ಹಂಗೆ ಯಾಕಂತ ನಾನು ಆಗಲೇ ಒಂದು ವೀಡಿಯೋನೇ ಹಾಕಿ ತೋರಿಸಿದ್ದೀನಿ, ಅದ್ರ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಕಮೆಂಟ್ ಮಾಡೋವಾಗ ಎಚ್ಚರಿಕೆಯಿಂದ ಕಮೆಂಟ್ ಮಾಡಿ. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ವಿಡಿಯೋ ನೋಡೋರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ತುಂಬ ಬಿಸಿಲಿದೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you for watching. Next ಒಳ್ಳೆ ವ್ಲಾಗ್ ಮುಖಾಂತರ ನಾವು ನೀವು ಭೇಟಿಯಾಗೋಣ. ಬಾಯ್.